Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಇಬ್ಬರಿಗೂ ಕೂಡ ಇದೆ. ಈ ಜಾಬ್ ಇರೋದು ಬಂದು ಬೆಂಗಳೂರಿನಲ್ಲಿ, ಇಬ್ಬರಿಗೂ ಕೂಡ ಬೆಂಗಳೂರಿನಲ್ಲೇ ಜಾಬ್ ಇದೆ. ನಾನು ಒನ್ ಬೈ ಒನ್ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಫಸ್ಟ್ ಒನ್ ನಾನು ಲೇಡೀಸ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ವಯಸ್ಸಾದ ಮಹಿಳೆನ ನೋಡ್ಕೊಳ್ಳೋದಕ್ಕೆ ವಯಸ್ಸಾದ ಮಹಿಳೆನ ನೋಡ್ಕೊಳ್ಳೋದಕ್ಕೆ ಮಹಿಳೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರಿಗೆ ಅವ್ರ ಮನೆಯಲ್ಲೇ ಉಳ್ಕೋಬೇಕು, ಅವ್ರ ಮನೆಯಲ್ಲೇ ಇದ್ದು ಅವ್ರ ಸೇವೆ ಮಾಡಿಕೊಂಡು ಅವ್ರ ಮನೆಯಲ್ಲೇ ಇರಬೇಕು ಟ್ವೆಂಟಿ ಫೋರ್ ಅವರು. ನಿಮಗೆ ಸಂಬಳ, ಈ ಒಂದು ಕೆಲಸಕ್ಕೆ ಸಂಬಳ ಬಂದು ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಸಂಬಳ ಇರುತ್ತೆ. ಜೊತೆಗೆ ನಿಮಗೆ ಒಂದು ವರ್ಷ ಅನುಭವ ಇರಬೇಕು. ಈ ಕೆಲಸಕ್ಕೆ ಬರುವಂಥ ಮಹಿಳೆಗೆ ಒಂದು ವರ್ಷ ಅನುಭವ ಇರಬೇಕು. ಇದು ಬಂದು ಲೊಕೇಶನ್ನು, ಈ ವಯಸ್ಸಾದ ಮಹಿಳೆನ ನೋಡ್ಕೊಳ್ಳೋದಕ್ಕಿರೋ ಕೆಲಸ ಬಂದು ಜೆ ಪಿ ನಗರ ಬೆಂಗಳೂರಿನಲ್ಲಿ. ಜಾಬ್ ಲೊಕೇಶನ್ ಬಂದು J P Nagar Bengaluru. So second one ಬಂದು ಇದು ಅಪ್ ಆ್ಯಂಡ್ ಡೌನ್ ಕೆಲಸ ಇರುತ್ತೆ. ಸೊ ಈ ಸೆಕೆಂಡ್ ಒನ್ ನಾನು ಜಾಬ್ ತಿಳಿಸ್ಕೊಡ್ತಾ ಇರೋದು up and down. So first ನಾನು ತಿಳಿಸ್ಕೊಟ್ಟಿದ್ದು ಅವ್ರ ಮನೆಯಲ್ಲೇ ಸ್ಟೇ ಆಗಬೇಕು. ಇದು ಬಂದು ಅಪ್ ಆ್ಯಂಡ್ ಡೌನ್ ಆಗಿರುತ್ತೆ. ಇದು ವಯಸ್ಸಾದ ರೋಗಿನ ನೋಡ್ಕೊಳ್ಳೋದಕ್ಕೆ ಮಹಿಳೆ ಅಥವಾ ಪುರುಷರು ಇಬ್ಬರು ಇಬ್ಬರು ಕೂಡ ಈ ಒಂದು ಕೆಲಸಕ್ಕೆ ಬರ್ಬೋದು. ವಯಸ್ಸಾದ ರೋಗಿನ ನೋಡ್ಕೊಳ್ಳೋದಕ್ಕೆ ಮಹಿಳೆ ಅಥವಾ ಪುರುಷ ಇಬ್ಬರು ಕೂಡ ಬರ್ಬೋದು. ಇವರಿಗೆ ವಯಸ್ಸಾದ ರೋಗಿನ ನೋಡಿಕೊಂಡು ಮತ್ತು ಇನ್ನೊಂದು ಏನಪ್ಪ ಅಂದರೆ ಇವ್ರಿಗೆ ಡೈಪರ್ನು ಕೂಡ ಇವರಿಗೆ ಚೇಂಜ್ ಮಾಡಬೇಕು. ಇವ್ರಿಗೆ ಇದು ಈ ಒಂದು ಕೆಲಸ ಬಂದು ಅಪ್ ಆ್ಯಂಡ್ ಡೌನ್ ಆಗಿರುತ್ತೆ. ಇವರಿಗೆ ಟೈಮಿಂಗ್ಸ್ ಬಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇವ್ರಿಗೆ ಕೆಲಸ ಇರ್ ಟೈಮಿಂಗ್ಸ್ ಆಗಿರುತ್ತೆ. ಇನ್ನು ಈ ಒಂದು ಕೆಲಸಕ್ಕೆ ಸಂಬಳ ಬಂದು ಹದಿನೈದು ಸಾವಿರ ಸಂಬಳ ಇರುತ್ತೆ. ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ಹಿಂದಿ ಭಾಷೆ ಅಥವಾ ಮರಾಠಿ ಭಾಷೆ ಮಾತಾಡೋದಕ್ಕೆ ಗೊತ್ತಿರುವಂಥವ್ರು ಈ ವಯಸ್ಸಾದ ರೋಗಿನ ನೋಡ್ಕೊಳ್ಳೋದಕ್ಕೆ ಕೇಳಿದ್ದಾರೆ. ಈ ವಯಸ್ಸಾದ ರೋಗಿನ ನೋಡ್ಕೊಳ್ಳೋದಕ್ಕೆ ಯಾರು ಬರ್ತೀರಾ, ನಿಮಗೆ ಹಿಂದಿ ಅಥವಾ ಮರಾಠಿ ಭಾಷೆ ಮಾತಾಡೋದಕ್ಕೆ ಗೊತ್ತಿರಬೇಕು. ಈ ಒಂದು ಕೆಲಸ ಇರೋದು ಬಂದು ಬೆಂಗಳೂರಿನ ಕೆಂಗೇರಿನಲ್ಲಿ. ಮತ್ತು ಇದು ಅಪ್ ಆ್ಯಂಡ್ ಡೌನ್ ಆಗಿರುತ್ತೆ. ಈ ಒಂದು ಕೆಲಸ ಅಪ್ ಆ್ಯಂಡ್ ಡೌನ್ ಆಗಿರುತ್ತೆ. ಇಲ್ಲ ನಾವು ಅಪ್ ಆ್ಯಂಡ್ ಡೌನ್ ಮಾಡೋದಕ್ಕೆ ಆಗೋದಿಲ್ಲ ಅಂತಂದರೆ ನಿಮಗೆ ಈ ಒಂದು ಕಂಪ್ನಿ ಕಡೆಯಿಂದ ನಿಮಗೆ ಇರೋದಕ್ಕೆ ಪಿ ಜಿ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ. ಇಲ್ಲ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಂದ್ರೆ ಮಾಡ್ಬೋದು, ಮಾಡೋಕ್ಕಾಗೋದಿಲ್ಲ ಸರ್, ನಮಗೆ ಇರೋದಕ್ಕೆ ವ್ಯವಸ್ಥೆ ಇಲ್ಲ ಅಂತನ್ನೋರಿದ್ದರೆ ಸೊ ನಿಮಗೆ ಕಂಪ್ನಿ ಕಡೆಯಿಂದ ನಿಮಗೆ ಇರೋದಕ್ಕೆ ಊಟ ರೂಮ್ ವ್ಯವಸ್ಥೆ ಎಲ್ಲ ಇರುತ್ತೆ. ಅದಕ್ಕೆ ಯಾವುದೇ ಥರದ್ದು ಚಾರ್ಜಸ್ ಇರೋದಿಲ್ಲ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ಚ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವೇ ನೇರವಾಗಿ ಕಾಲ್ ಮಾಡಿ, ನಿಮ್ಗೆ ಏನಾದ್ರೂ ಗೊತ್ತಾಗಿಲ್ಲ ಅಂದರೆ ಅವ್ರನ್ನೇ ಕೇಳಿ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ನೀವು ಹೋಗ್ಬೋದು. ಸೊ ಇದಾಗಿ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.